Hi hello friends, Shreesha YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್ ಮಕ್ಕಳು ಬಿಲ್ಲು ಹಬ್ಬ ಎಂಬ ಪ್ರದರ್ಶನವನ್ನು ಮಾಡುತ್ತಿದ್ದಾರೆ. ಈ ನಾಟಕಕ್ಕೆ ಸಹಕರಿಸಿದಂತಹ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂಥ ಶ್ರೀಯುತ ತಿರುಪತಿ ಸರ್ ಅವರಿಗೆ ಧನ್ಯವಾದಗಳು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಹೊಸ ವರ್ಷದ ಪ್ರಯುಕ್ತ 7ನೇ ತರಗತಿಯ ವಿದ್ಯಾರ್ಥಿಗಳು ಬಿಲ್ಲಹಬ್ಬ ನಾಟಕವನ್ನು ನೆರವೇರಿಸಿಕೊಡಲಿದ್ದಾರೆ. ಮೊದಲನೆಯ ಪಾತ್ರ ಕಂಸ, ಭಾಗ್ಯಶ್ರೀ. ಕಂಸ, ಭಾಗ್ಯಶ್ರೀ ಗಾಣಿಕರ್ ಮಂತ್ರಿ. ವೆಂಕಟೇಶ್ ಸೈನಿಕ. ಮಂಜು 6ನೇ ತರಗತಿ ದುರ್ವಿಧ. ವಸುದೇವ, ದೇವಕಿ, ಶ್ರುತಿ.
ಕಂಸ ಮಹಾರಾಜ, ಇಗಿ ದೇವಕಿ. ಇವಳು ದೇವಕಿ, ನನ್ನ ಮುದ್ದು ತಂಗಿ. ಇವ ವಸುದೇವ ನನ್ನ ಭಾವ, ಮಂತ್ರಿ ನನ್ನ ಹಾಳು, ಶೈಲಿಕ ಶಿಲ್ಪಿ, ದುರ್ವಿಧ ವೈದ್ಯ.
ಮೇಲೆ ಬಿಸಿಲು ಮಂಚು. ಅಲ್ಲಿ ಮಂತ್ರಿ ವೈದ್ಯ ಕುಸು ಕುಸು ಮಾತನಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿ ಬಂದು ಮಹಾರಾಜ ಬರ್ತಾ ಇದ್ದಾರೆ ಅಂದಾಗ ಮಂತ್ರಿ ಮತ್ತು ವೈದ್ಯರಿಬ್ಬರು ಎದ್ದು ನಿಂತು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡು ಪಕ್ಕದ ಯುವತಿಯರು ಕಂಸನನ್ನು ರಂಗಕ್ಕೆ ಧಾವಿಸುತ್ತಾರೆ. ಮೆಟ್ಟಿಲನ್ನು ಬಂದಿರುವುದರಿಂದ ಕಂಸ ಎದ್ದು ಬಿಡುತ್ತಿದ್ದಾನೆ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದೋದು. ಯಾರು ಯಾರೇ ಕೃಷ್ಣ? ಹಾಲು ಕೊಡಲು ಹೋದ ಪುತನೆಯ ರಕ್ತವನ್ನೇ ಹಿಂಡನಂತೆ. ಸವಾರಿ ಮಾಡುವಂತ ಬೆನ್ನುಡಿದರೆ ಶಟಕನ ಸೊಂಟವನ್ನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತಾಟದ ಬುಗುರಿಯಾಗಿ ಹೋದ. ದೇವಕ ಬೇರೆದವನ್ನು ಬಡಿಯುವ ಬಡಿಗೆ ಆದ. ಗೋವರ್ಧನ ಬೆಟ್ಟ ಏಕಾಶಿ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಲ್ಲ ಒಡೆಯ.
ನಮ್ ಗೂಢಚಾರ್ಯರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನಾರಿ ಈ ಶೋಧನೆ ಮಾಡೋದು? ಮುಖಕ್ಕೆ ಮಂಗಳಾರತಿ ಅಂತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಹಾ.
ಕೊನೆ ಹಂತಕ್ಕೆ ಬಂದಿದೆ. ಬರ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ. ಇವರೇ ನಾನು ಹೇಳಿದ್ನಲ್ಲ ಆ ಇಬ್ರು.
ಇವರೇ ಒಡೆಯ. ಶೈಲಿಕ ಇವ ದುರ್ವಿತ.
ಹಾ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು. ಕಾಲಲ್ಲ, ನಿಮ್ಮ ಎಕ್ಕಡ.
ಶಬಾಷ್, ಇದು ಕಾಲಲ್ಲ, ಎಕ್ಕಡನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಟ ಆಗಿದೆಯಾ?
ಆಗಿದೆ ಒಡೆಯ. ಸಾಹೇಬ್ರು ಬಂದು ಪರಾಮರ್ಶಿಸಿದ್ದಾರೆ. ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಬಾಗಿಲು. ಬಾಗಿಲುವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲುವಾಡದ ಕಮಾನಿನ ಮೇಲೆ ಗಾಜಿನ ರಾಜ ಗೋಪುರ. ಅದೇನಾದರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮರಮಣ ಗೋವಿಂದ ಗೋವಿಂದ.
ತಲೆ ಮೇಲೆ ಬೀಳ್ಬೇಕಲ್ಲ. ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲು ಎಳೆ ಬಿಟ್ರೆ ಮುಗೀತು. ಹಬ್ಬ, ಒಳ್ಳೆ ರಾಕ್ಷಸ ಕಂಡ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ! ಹಾ, ಆ ಪಿಳ್ಳಂಗೋಳಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ ಅಂತೀರಿ, ನನ್ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಏನ್ರಿ? ಸುಮ್ನೆ ಇನ್ನೊಂದ್ ಬಾಗ್ಲು ಇಡಿ.
ಇನ್ನೊಂದು ಬಾಗ್ಲು?
ಎಲ್ರು ಬರೋ ಬಾಗ್ಲಲ್ಲಿ ನಾನ್ ಬರಕ್ಕಾಗುತ್ತಾ ಮತ್ತೆ? ಆದ್ರೆ ಒಡೆಯ, ನಿಮ್ ಬುರುಡೆ ಒಡೆಯ, ಸ್ವಲ್ಪ ಆಚೆ. ಏಯ್, ನೀನು ಬಾ ಈ ಕಡೆ.
ಅಪ್ಪಣೆ ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು? ಏನು ಅದರ ಹೆಸರು? ಹ, ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪಂಕ್ತಿ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದರೆ ಸಾಕು, ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಮತ್ತೆ ಬೀಳ್ಬೇಕು. ಕೆಲ್ಸ ಆದ್ಮೇಲೆ ಮದ್ದು ಆರಿಸಿ ಸುಟ್ಟು ಬಿಡಿ ಅದನ್ನ. ಮಕ್ಕಳು ಮರಿ ಇರ್ತವೆ ಪಾಪ.
ಅದು ಮತ್ತೆ.
ನೀವಿನ್ನು ಹೊರಡಿ, ಸ್ವಲ್ಪ ಇರಿ. ಆ ಕೊಯ್ದ ಮಾತು ಯಾರಿಗೂ ಗೊತ್ತಾಗಬಾರದು. ಹಾ, ನಮ್ಮ ಊರಲ್ಲಿ ಕಂಬ ಕಂಬಕ್ಕೂ ಕಿವಿ, ಕಮ ಕಿಮ ಕಂದೆ. ಇದು ಕೈಯಲ್ಲ, ಕಾಲಲ್ಲ, ಎಕ್ಕಡನೂ ಅಲ್ಲ, ಯಮಪಾಶ. ಬಲೆ ತಮಾಷೆ ಕಂಡ್ರಿ ನೀನು. ಮಂತ್ರಿ, ಇವರ ಮೇಲೊಂದು ಕಣ್ಣು ಇಡು ನೀನು. ನೀನು ರಾಜಕೀಯದಲ್ಲಿ ಯಾರನ್ನು ಯಾರು ನಂಬಬಾರ್ದು, ನಿನ್ನನ್ನು ನೀನು ಕೂಡ. ಹಾ ಮಂತ್ರಿ.
ಇಲ್ಲಿ ಬಾ, ಕೂತ್ಕೋ. ಇರ್ಲಿ ಬುದ್ಧಿ. ಏನಿರ್ಬೇಕ್ರಿ, ಮಂಡೇಲಿ ಕೊಂಚ ಮಾಂಸ ಇರಬೇಕು. ಹ, ನೋಡಿದ್ರೇನ್ರಿ? ಏನಂದಿ ಒಡೆಯ? ಆ ಹುಡ್ಗ, ನೀವು ಆ ಕೃಷ್ಣನನ್ನ ನೋಡಿದ್ರೇನ್ರಿ? ಓ, ನೋಡಿದೆ ಒಡೆಯ. ಹೇಗಿದ್ದಾನ್ರಿ ಆ ಫತಿಂಗ? ಇದ್ದಾನೆ ಒಡೆಯ. ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ? ಅಂದ್ರೆ ತಾವು ಹೇಳುವುದು ತಮಗೆ ತಿಳಲಿಲ್ಲ ಅಲ್ಲ? ನಿಮ್ ತಲೆ ಆ ಹುಡ್ಗನ್ನ ಹತ್ತಿರದಿಂದ ನೋಡಿದ್ರಿ ಅಲ್ವಾ? ನೋಡಿದೆ ಒಡೆಯ. ನಮ್ಮ ದೇವಕಿ ಮಗ ಅನ್ಸುತ್ತಾ ನಿಮಗೆ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇರ್ಬೇಕಲ್ಲ. ದೇವಕಿ ತರ ಅಥವಾ ವಸುದೇವ ತರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಬೇಕಲ್ಲ. ನನ್ ನೋಡಿ, ಈ ಕೈ ಬೆರಳು ಎಲ್ಲ ಅಪ್ಪಂತೆ, ಈ ಕೈ ಮಾತ್ರ ನಂದು. ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ, ಆದ್ರೆ ಕೈ ಮಾತ್ರ. ಕೈ ಮಾತ್ರ ಹೀಗೆ ಕಾಣಿತು. ಎಲ್ಲ ಇವನ ಮಕ್ಕಳು ಸೋದರ ಮಾವನ ಹೋಲ್ತಾವೇನ್ರಿ?
ವಸುದೇವ ದೇವಕಿಯರು ಕಂಸ ಬಂಧಿಸಿಟ್ಟಿರುವ ಸ್ಥಳ. ಇವರು ಸುವರ್ಣ ಸಂಖ್ಯೆಯಲ್ಲಿದ್ದಾರೆ. ದೇವಕಿ ವಾತಾವರಣದ ಬಳಿ ನಿಂತಿರ್ತಾಳೆ. ವಸುದೇವ ಚಿಂತಾಮುಖನಾಗಿ ನಿಂತಿದ್ದಾನೆ.
ಅಕ್ರೂರ ಹೇಳಿದ ಎದೆ ಉದ್ದ ಬೆಳೆದಿದ್ದಾರೆ ಮಕ್ಕಳು ಅಂತ 16 ವರ್ಷ ಆಯ್ತು. ಕೃಷ್ಣನನ್ನು ನೋಡಿ. ಅಕ್ರೂರ ಹೇಳಿದ ಎದೆ ಉದ್ದ ಬೆಳೆದಿದ್ದಾರೆ ಮಕ್ಕಳು ಅಂತ 16 ವರ್ಷ ಆಯ್ತು. ಕೃಷ್ಣನನ್ನ ನೋಡಿ ನನ್ನ ಕಣ್ಣಲ್ಲಿ ಅವನಿನ್ನು ಎಳೆಗೂಸೆ. ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳಿತಾರೆ. ಮಕ್ಕಳು ಬೆಳೆಯೋದು ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಆಡಲಿಲ್ಲ.
ನೋಡಿ, ಯಾರೋ ಬಂದಾಗಿದೆ.
ಓಹೋ ಮಹಾರಾಜ, ಬಾ ಬಾ.
ನಿದ್ದೆ ಬಂತ ಬಾವ? ಹ್ಞೂ, ಬರದೆ ಏನ್ ಮಾಡುತ್ತೆ? ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ಬಾ ಕೂತುಕೋ.
ಶಬ್ಬಾಷ್ ಬಾವ, ನನ್ನ ಮನೆಯಲ್ಲಿ ನನಗೆ ಉಪಚಾರ.
ರಾಜಕಾರಣಿ ಹಾಗೆ 10 ಜನರ ಮಧ್ಯೆ ಕೂತಾಗ ಜೋಲಿ ಏಕಾಂಗಿ ಇದ್ದಾಗ ಒತ್ತಿದರು ಮುಚ್ಚದ ರೆಪ್ಪೆ.
ಮೊದಲಿಂದಲೂ ಅಷ್ಟೇ, ಬಲೆ ತಮಾಷೆ ನೀನು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹಾಲ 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 ಕುಡಿಯೋರು ನಾವು, ಹಾಲು ಇಡಿಸಲ್ಲ ನಮಗೆ. ಬೇಡ ದೇವ, ಕ್ಷೀರಸಾಗರ ಮಥನದ ಕತೆ ಗೊತ್ತಲ್ಲ ನಿಮಗೆ. ಬೇಡ ದೇವಕಿ, ಹಾಲು ಗೀಲು ಏನು ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡುಗೋಲು, ಮಾತಾಡು ಮಹಾರಾಜ.
ನೋಡಿದೆಯಾ ನೋಡಿದೆಯಾ, ನನ್ನ ತಂಗಿಯ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡಿದೀಯಾ? ಸಂಕೋಲೆ ಹಾಕ್ಸಿದೀನಿ ನಿಜ, ಆದ್ರೆ 100ಕ್ಕೆ 100 ಅಪರಂಜಿದು. ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲ್ಗೆ ಒಂದೆಳೆ, ಎಲ್ಲಾ ಚಿನ್ನದ್ದೇ. 25 ವರ್ಷ ಆಯ್ತಲ್ಲ ಮಾಡಿಸಿ, ಸ್ವಲ್ಪ ಆದರೂ ಕಪ್ಪಾಗಿದೆಯಾ? ಅದು ಪ್ರೀತಿ ಅಂದ್ರೆ. ಇಲ್ಲಿ ಬಿಡು ಬಾವ, ನಿಮಗೊಂದು ವಿಶೇಷ ಸುದ್ದಿ ಹೇಳ್ಬೇಕು. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ. ದೇಶದ ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರು ಬಂದಿದ್ದಾರೆ. ರಾಜನ ಮುಂದೆ ನಿಮ್ಮ ಶಕ್ತಿ ಪ್ರದರ್ಶಿಸಬೇಕು, ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕು. ಏನು ಹುಚ್ಚೋ ಹುಡುಗರದ್ದು.
ಇವತ್ತ ಬಿಲ್ಲ ಹಬ್ಬ.
ಯಾಕೆ ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮಗೆ ಏನು ಗೊತ್ತಾಗೋಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಮೇಯೋ ಆಗಿಲ್ಲ, ಮಳೆಯಲ್ಲಿ ತೊಯ್ಯೋ ಆಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಮ್ಮದೊಂದೇ ಪ್ರಪಂಚ. ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೂ ಮುತ್ತು ಸೆರೆಮನೆ ಒಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ. ಆದ್ರೂ ಆದ್ರೂ ದೇವಕಿ, ಬಂಧನದಲ್ಲಿದ್ರು ನೀವು ಸ್ವತಂತ್ರರು, ನಾವು ಬಯಲಲ್ಲಿದ್ದು ಬಂದಿಗಳು. ಎಲ್ಲಿ ಹೋದ್ರು ಈ ಅಂಗರಕ್ಷಕರ ಪೀಡೆ. ನಿಶ್ಚಿತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿತವಾಗಿ ನಿದ್ದೆ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ತಕ್ಕ ಪಕ್ಕ ಕುಣಿತ ಆ ಕಂದ ಮಕ್ಕಳು ಕಣ್ಮುಂದೆ ಬರ್ತಾವೆ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿ ಅದೆಷ್ಟು ಮಕ್ಕಳು ಹುಟ್ಟಿದವೋ. ಈ ದೇಶದಲ್ಲಿ ಅವನ ಎಷ್ಟು ಅಂತ ಕೊಲ್ಲಿಸಲಿ. ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ 8ನೇ ಮಗ ಅಷ್ಟಮ ಪುತ್ರ ನನ್ನ ಕೊಲ್ಲಬೇಕು. ಆದ್ರೆ ನಿನ್ನ 8ನೇ ಮಗ ಪುತ್ರ ಅಲ್ಲ, ಪುತ್ರಿ. ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟೋ ಕೂಸು ನಿನಗೆ ದೊಡ್ಡದ? ದಯವಿಟ್ಟು ದಯವಿಟ್ಟು ಹೇಳು, ನಿನ್ನ 8ನೇ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ?
ನನಗೆ ರಾಜ ಬೇಡ, ಘೋಷ ಬೇಡ, ಪಟ್ಟ ಬೇಡ, ಪಗಡಿ ಬೇಡ, ಎಲ್ಲಾ ನಿನ್ನ ಗಂಡನ್ಗೆ ಕೊಡ್ತೀನಿ. ಹೇಳು, ನಿನ್ನ ಎಂಟನೇ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ? ಹೇಳು, ಹೇಳು, ಎಲ್ಲಿ ಬಚ್ಚಿಟ್ಟಿದ್ದಿ?
ನಾನು ನಿಜ ಹೇಳಿದರೆ ನೀ ನಂಬೋದಿಲ್ಲ.
ದೇವಕಿ, ಹೇಳು, ಹೇಳು, ನಾನು ನಿನ್ನ ಮಾತನ್ನು ನಂಬ್ತೀನಿ, ಹೇಳು.
ಬಚ್ಚಿಟ್ಟಿದ್ದು ನಿಜ. 9 ತಿಂಗಳ ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಮತ್ತೆ ಅದೇ ಬೊಗಳೆ ಹೇಳೆ. ಛೆ, 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿದ ಎಲ್ಲಾ ಮಕ್ಕಳನ್ನು ಕೊಲ್ಲಿಸಿದೆ, ಎಲ್ಲಾ ಎಲ್ಲಾ ಮಕ್ಕಳನ್ನು. ಲಕ್ಷ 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 ಮಕ್ಕಳು, ಆದ್ರೆ ಒಂದು ಮಗುನ ಮಾತ್ರ ಇನ್ನೂ ಕೊಲ್ಲಕ್ಕೆ ಆಗಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಹುಡುಗ ಪಿಳ್ಳಂಗೋವಿ ಕೃಷ್ಣ. ಛೇ, ಅವನನ್ನು ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ಆ ಕೃಷ್ಣನ ಅಪ್ಪ ನಂದ, ನಿನ್ನ ಗಂಡನ ಬಾಲ ಸ್ನೇಹಿತ, ಪರಮಾಪ್ತ ಪ್ರಾಣ ಮಿತ್ರ. ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ ಆ ನಂದನ ಮನೆಯಲ್ಲೇ ಇರೋದು. ಅರಮನೆ ಕವಳಕ್ಕೆ ಕತ್ರಿ ಹಾಕೋಕೆ ಬಂತು, ಇಟ್ಕೊಳ್ಳಿ ಅಲ್ಲೇ ಅಂತ ಸುಮ್ಮನೆ ಇದ್ದೆ. ಈಗ ನೋಡಿದ್ರೆ ಏನೋ ಮಸ್ತೊತ್ತು ಮಾಡ್ತಿರೋ ಆಗಿದೆ. ಆ ಕೃಷ್ಣ ನಿಮ್ಮ ಮಗನೇ ಇರಬೇಕು, ಇರ್ಬೇಕೇನು, ನಿಮ್ಮ ಮಗನೇ ಅವನು, ನನ್ನ ಸೋದರಯ್ಯ ಅವನು.
ಸುಳ್ಳು. ಕೃಷ್ಣ ನಮ್ಮ ಮಗ ಹೇಗೆ ಆದನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ, ನನ್ನ ಮಗ ಅಲ್ಲವನು, ನನ್ನ ಮಗ ಅಲ್ಲವನು.
ಕೃಷ್ಣ ನಿಮ್ಮ ಮಗ ಅಲ್ಲ, ಸರಿ. ಮತ್ತೆ ಕೃಷ್ಣ ನಿಮ್ಮ ಮಗ ಅಲ್ಲ ಅಂದ್ಮೇಲೆ ಅವನ್ನ ಕೊಂದ್ರೆ ನಿನಗೆ ಬೇಜಾರಿಲ್ಲ ಅಲ್ವಾ? ಧನ್ಯವಾದಗಳು.
ಮಕ್ಕಳಿಗೆ ಪ್ರೋತ್ಸಾಹಕವಾಗಿ ಬಹುಮಾನವನ್ನು ನಮ್ಮ ಶಾಲೆಯ ಪ್ರಧಾನ ಗುರುಗಳು ಆ ಒಂದು ಮುದ್ದು ಮಕ್ಕಳಿಗೆ ನೋಟ್ಬುಕ್ ಅನ್ನು ವಿತರಿಸುತ್ತಿದ್ದಾರೆ. ತಾವೆಲ್ಲರೂ ಸಹಿತ ಜೋರಾದ ಒಂದು ಚಪ್ಪಾಳೆಯನ್ನು ತಟ್ಟಬೇಕಂತ ಈ ಮೂಲಕ ನಾನು ಕೋರಿಕೊಳ್ಳುತ್ತೇನೆ.
ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಮಕ್ಕಳ ಸೃಜನಶೀಲತೆಯನ್ನು ಹೊರತಂದಂತಹ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ತಿರುಪತಿ ಸರ್ ಅವರಿಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.